Hi, hello, CBSE class 10 subject Kannada 015 final exam practice question paper set 6 2023-24, timings 3 hours 80 marks. ಅದಕ್ಕಿಂತ ಪೂರ್ವದಲ್ಲಿ ಮಕ್ಕಳೇ, ಈಗಾಗಲೇ ನಿಮಗೆ ಫೈನಲ್ ಎಕ್ಸಾಮ್ ಯಾವಾಗ ಅಂತ CBSE board ನಿಮಗೆ ಡೇಟನ್ನು ಡಿಕ್ಲೇರ್ ಮಾಡಿದೆ. ಈಗಾಗಲೇ ನಾನು ನಮ್ಮೂರು ಯೂಟ್ಯೂಬ್ ಚಾನಲ್ನಲ್ಲಿ ಅಪ್ಲೋಡ್ ಮಾಡಿದ್ದೀನಿ ಮಕ್ಕಳೇ, ನೀವೆಲ್ಲರೂ ನೋಡಿದ್ದೀರಿ ಅಂತ ಅಂದ್ಕೊಳ್ತೀನಿ. ಹಾಗಾಗಿ ಹೆಚ್ಚು ಹೆಚ್ಚು ಪ್ರಾಕ್ಟೀಸ್ ಮಾಡಿ 100ಕ್ಕೆ 100 ಅಂಕವನ್ನು ಗಳಿಸಿ ಅಂತ ಹೇಳ್ತೀನಿ. ಯಾಕಂದರೆ ಫೆಬ್ರವರಿ 24 ನಿಮಗೆ ಕನ್ನಡ ಎಕ್ಸಾಮ್ ಇರುತ್ತದೆ. ಓಕೆ, ಫೆಬ್ರವರಿ 24 ಕನ್ನಡ ಎಕ್ಸಾಮ್ ಡೇಟ್ ಈಗಾಗಲೇ ಫಿಕ್ಸ್ ಆಗಿದೆ. ಹಾಗಾಗಿ ನೀವು ರೆಡಿ ಆಗಬೇಕಲ್ಲ ಮಕ್ಕಳೇ. ಫೆಬ್ರವರಿ 24ನೇ ತಾರೀಕು ಕನ್ನಡ ಎಕ್ಸಾಮ್ ಮುಗಿದು ಹೋಗ್ಬಿಡ್ತೈತಿ. ಓಕೆ, ಫಸ್ಟ್ ಎಕ್ಸಾಮೇ ಕನ್ನಡ ಪ್ರಾರಂಭವಾಗುವಂಥ ವಿದ್ಯಾರ್ಥಿ ಕನ್ನಡ ತಗೊಂಡವರಿಗೆ ಫಸ್ಟ್ ಎಕ್ಸಾಮೇ ಕನ್ನಡ, ಫಸ್ಟ್ ಎಕ್ಸಾಮ್ ಸ್ಟಾರ್ಟ್ ಆಗೋದು ಫೆಬ್ರವರಿ 24. ಓಕೆ, ಹಾಗಾಗಿ ಹೆಚ್ಚು ಹೆಚ್ಚು ಕ್ವಶನ್ ಪೇಪರನ್ನು ಪ್ರಾಕ್ಟೀಸ್ ಮಾಡಿ, ಸಾಲ್ವ್ ಮಾಡಿ. ಕ್ವಶನ್ ಪೇಪರ್ ಎಷ್ಟು ಸಿಗುತ್ತದೆಯೋ ಅಷ್ಟನ್ನು ಸಾಲ್ವ್ ಮಾಡ್ತಾ ಹೋಗಿ. ಆದರೆ ಒಂದು ಹೇಳೋದೇನೆಂದರೆ ಮಕ್ಕಳ, ಆನ್ಸರ್ ಬೇಡ. ನಾನು ಈಗಾಗಲೇ ನಿಮಗೆ 5 ಪ್ರಶ್ನೆ ಪತ್ರಿಕೆಗಳಿಗೆ ಆನ್ಸರ್ ಕೊಟ್ಟಿದ್ದೀನಿ, ವಿತ್ ಆನ್ಸರ್ ಕೊಟ್ಟಿದ್ದೀನಿ. ಹಾಗಾಗಿ ಈಗ ಆರನೇದಕ್ಕೆ ನಾನು ಆನ್ಸರ್ ಕೊಡ್ತಾ ಇಲ್ಲ, ಯಾಕಂದ್ರೆ ನೀವೇ ಸಾಲ್ವ್ ಮಾಡಬೇಕು. ಆನ್ಸರ್ ಇದ್ದು ಬಿಟ್ರೆ ನಿಮ್ಗೆ ಏನಾಗುತ್ತದೆ, ಓ ಆನ್ಸರ್ ಇದೆಯಲ್ಲ ಇದರಲ್ಲಿ ಯಾವುದು ಒಂದು ಅಂತ ಬೇಡ. ಹಾಗಾಗಿ ಆನ್ಸರ್ ಇಲ್ಲದೆ ಪ್ರಶ್ನೆ ಪತ್ರಿಕೆಯನ್ನು ನೀವೇ ಆನ್ಸರ್ ಹುಡುಕಿ, ಆಗ ನಿಮಗೆ ಇನ್ನೂ ಹೆಚ್ಚು ಹೆಚ್ಚು ಅಂಕವನ್ನು ಗಳಿಸಲಿಕ್ಕೆ ಸಾಧ್ಯ ಆಗುತ್ತದೆ. ಯಾಕಂದರೆ ಈಗಾಗಲೇ ನಿಮಗೆ ಯಾವುದೇ ರೀತಿಯ ಕ್ವಶನ್ ಬ್ಯಾಂಕ್ ಇರ್ಬೋದು ಅಥವಾ ಪ್ರಶ್ನೆ ಪತ್ರಿಕೆ ಜೊತೆಗೆ ಆನ್ಸರ್ ಇರ್ಬೋದು, ಈ ರೀತಿಯಲ್ಲಿ ಮಾಡಿದರೆ ನಿಮಗೆ ಅಷ್ಟು ಸುಲಭ ಅನಿಸೋದಿಲ್ಲ ಅದು. ಯಾಕಂದರೆ ಫೈನಲ್ ಎಕ್ಸಾಮಲ್ಲಿ ಪ್ರಶ್ನೆ ಪತ್ರಿಕೆ ಸಾಲ್ವ್ ಮಾಡೋದಂದ್ರೆ ಏನು, ಆನ್ಸರ್ ಇರಬಾರ್ದು, ನೀವೇ ಆನ್ಸರ್ ಕಂಡುಹಿಡಿಬೇಕು. ಅದು ನಿಜವಾದ ಪ್ರಶ್ನೆ ಪತ್ರಿಕೆ ಸಾಲ್ವ್ ಮಾಡೋದು. ಓಕೆನಾ? ನಾನು ಈಗಾಗಲೇ ನೋಡಿದ್ದೀನಿ ಅನೇಕ ರೀತಿಯ ಯಾವುದು ಕ್ವಶನ್ ಬ್ಯಾಂಕಲ್ಲೆಲ್ಲ ಆನ್ಸರ್ ಹಾಕ್ಬಿಟ್ಟಿದ್ದಾರೆ. ನೀವು ಅದನ್ನು ಹಿಡ್ಕೊಂಡು ಓದ್ಕೊಂಡು ಹೋಗಿ ಎಕ್ಸಾಮ್ ಬರೀತೀರಾ, ಅದು ಬೇಡ, ನೀವೇ ಸಾಲ್ವ್ ಮಾಡಿ. ಅಲ್ಲಿ ಫೈನಲಲ್ಲಿ ಯಾವ ರೀತಿ ಕೇಳಿದರೂ ಕೂಡ ನೀವು ಬರೀಲಿಕ್ಕೆ ಈಸಿ ಆಗುತ್ತದೆ ಅಂತ. ಓಕೆನಾ ಮಕ್ಕಳೇ? ಹಾಗಾಗಿ ಅದಕ್ಕಿಂತ ಪೂರ್ವದಲ್ಲಿ ನೀವಿನ್ನು ನಮ್ಮೂರು ಯೂಟ್ಯೂಬ್ ಚಾನಲಲ್ಲಿ ಸಬ್ಸ್ಕ್ರೈಬ್ ಆಗಲಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ ಮಕ್ಕಳೇ. ಯಾಕಂದರೆ ಎಲ್ಲ ರೀತಿಯ ಪ್ರಶ್ನೆ ಪತ್ರಿಕೆಯನ್ನು ಪಡೆದುಕೊಳ್ಳಿ. ನಾಳೆಯಿಂದ ಬೇರೆ ಬೇರೆ ಸಬ್ಜೆಕ್ಟ್ ಪ್ರಶ್ನೆ ಪತ್ರಿಕೆಯನ್ನು ಸಹ ಹಾಕ್ತಾ ಇರ್ತೀನಿ. ಹಾಗಾಗಿ ಇವತ್ತಿನ ಪ್ರಶ್ನೆ ಈ ಸೆಟ್ 6 ಯಾವ ರೀತಿ ಇದೆ ಅಂತ ನೋಡ್ತಾ ಹೋಗೋಣ ಮಕ್ಕಳೇ. ನಿಮಗೆ ಈಗಾಗಲೇ ಸೂಚನೆಗಳು ಗೊತ್ತಿದೆ, ಹಾಗಾಗಿ ಮತ್ತೆ ಅದನ್ನು ಎಕ್ಸ್ಪ್ಲೇನ್ ಮಾಡೋದಿಲ್ಲ, ಹೆಚ್ಚು ಎಕ್ಸ್ಪ್ಲೇನ್ ಮಾಡೋದಿಲ್ಲ. ಈಗಾಗಲೇ 5 ಪೇಪರ್ ಅನಾಲಿಸಿಸ್ ಮಾಡಿದ್ದೀನಿ, ಡಿಸ್ಕಸ್ ಮಾಡಿದ್ದೀನಿ ನಿಮ್ಮೊಂದಿಗೆ. ನಿಮಗೆ ಪ್ರಶ್ನೆ ಪತ್ರಿಕೆ ಸ್ವರೂಪ ಯಾವ ರೀತಿ ಇರುತ್ತದೆ ಅಂತ ಗೊತ್ತಾಗಿದೆ ಅಂತ ಅಂದ್ಕೊಳ್ತೀನಿ. ಓಕೆನಾ ಮಕ್ಕಳೇ?
ಇದು ಅಷ್ಟೇ, ಭಾಗ ಎ ಅಲ್ಲಿ 40, ಬಿ ಅಲ್ಲಿ 40. ಇದು ಸಹ ಎಕ್ಸ್ಪ್ಲೇನ್ ಕರೆಕ್ಟಾಗಿ ಮಾಡಿದ್ದೀನಿ, ನಿಮಗೆ ಅರ್ಥ ಆಗಿದೆ. ಬೇಕಾದ್ರೆ ಇನ್ನೊಂದ್ಸಲ ಅರ್ಥ ಆಗಲಿಲ್ಲ ಅಂದ್ರೆ ಹೇಳಿ. ಇದಕ್ಕೆ ಮಾತ್ರ ನೀವು ಈ ಗದ್ಯ ಭಾಗವನ್ನು ಓದಿಕೊಂಡು ಕೆಳಗೆ ಕೊಟ್ಟಿರುವ ಪ್ರಶ್ನೆಗಳಿಗೆ ಉತ್ತರ ಬರೆಯಿರಿ. ಇದಕ್ಕೆ ನೀವು ಆನ್ಸರ್ ಹುಡುಕಿ, ಕೆಳಗಡೆ ಪ್ರಶ್ನೆ ಈಗ ಇದೆ, ಅದರ ಜೊತೆಗೆ ಉತ್ತರನೂ ಸಹ ಇದೆ, ನೀವೇ ಮಾಡಬೇಕು. ಯಾವುದು ಗೊತ್ತಾಗ್ಲಿಲ್ಲೋ ನೀವು ನಮಗೆ ಇದರಲ್ಲಿ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಓಕೆ ನಮ್ಮ ಮಕ್ಕಳೇ, ಆನ್ಸರ್ ಗೊತ್ತಾಗ್ಲಿಲ್ಲ ಅಂದರೆ ಕಮೆಂಟ್ ಬಾಕ್ಸಲ್ಲಿ ಹಾಕ್ಬಿಡಿ, ನಾನು ಇಮಿಡಿಯೇಟ್ಲಿ ನಿಮಗೆ ಆನ್ಸರ್ ಮಾಡ್ತೀನಿ. 5 ಪ್ರಶ್ನೆಗಳು. ಇನ್ನು ಎರಡನೇ ಮೇನು, ಅದು ಕೂಡ ಅಷ್ಟೇ, ಇದು ಕೂಡ ಗದ್ಯಾಂಶ ಓದ್ಕೊಂಡು ಕೆಳಗಡೆ ಕೊಟ್ಟಿರುವ ಪ್ರಶ್ನೆಗಳಿಗೆ ಉತ್ತರ ಬರೀಬೇಕಾಗುತ್ತದೆ. ಇನ್ನು ಹೆಚ್ಚು ನಾವು ಮಾಡಬಾರ್ದು, ನೀವು ಮಾಡಬೇಕು. ಪ್ರಶ್ನೆಗಳು ಇಲ್ಲಿದ್ದಾವೆ. ಹೇಳಿಕೆ ಪ್ರಶ್ನೆಗಳಿರ್ತದೆ, ಭಾಳ ಹುಷಾರಿ, ಯಾವ ಥರ ಮಾಡಬೇಕು ಹೇಳಿಕೆ ಪ್ರಶ್ನೆ ಅಂತ ಹೇಳಿದ್ದೀನಿ. ಗೊತ್ತಾಗಲಿ ಅಂದರೆ ಬೇಕಾದ್ರೆ ಮತ್ತೊಂದು ಸಲ ವಿಡಿಯೋ ನೋಡಿ ನೀವು, 1ರಿಂದ 5 ವಿಡಿಯೋ. ಬೇಕಿದ್ರೆ ಮತ್ತೆ ಅನಾಲಿಸಿಸ್ ಮಾಡಬೇಕಂದ್ರೆ ಇನ್ನೂ ಎಷ್ಟು ಇರೋದು 6ನೇ ಪೇಪರು, ಇನ್ನೂ 4 ಪೇಪರ್ ಕೊಡ್ತೀನಿ ನಾನು. ಒಂದೇ ಸಲ ಕೊಟ್ಬಿಟ್ರೆ ಎಲ್ಲ ಮರ್ತು ಬಿಡ್ತೀರಾ, ಮತ್ತೆ ಈಗ ಇಂಟ್ರೆಸ್ಟ್ ಇರೋದಿಲ್ಲ ನಿಮಗೆ. ಹಾಗಾಗಿ ಅವಾಗವಾಗ ಕೊಡ್ತಾ ಹೋಗ್ತೀನಿ. ನೋಡಿ ಈಗ ಅನ್ಸಿನ್ ಪೊಯಮ್ ಪರಿಚಿತ ಇರುವಂಥದ್ದು, ನಿಮ್ಮ ಪುಸ್ತಕದಲ್ಲಿರುವಂಥ ಹಸಿರು ಪದ್ಯ, ಇಲ್ಲ ಸಾರಿ ಸಂಕಲ್ಪ ಗೀತೆ. ಪ್ರಶ್ನೆಗಳು, ಈ ಪ್ರಶ್ನೆಗಳಿಗೆ ಉತ್ತರಿಸಿ. ಇನ್ನು ಅನ್ವಯಿಕ ವ್ಯಾಕರಣ, ವ್ಯಾಕರಣದಲ್ಲಿ 15, 10 MCQ. MCQ ಯಾವ ರೀತಿ ಏನೇನು ಬರುತ್ತದೆ ಅಂದರೆ ಸಂಧಿ ಸಂಧಿ ಪದಗಳನ್ನು ಹೊಂದಿಸುವುದು, ತತ್ಸಮ ತದ್ಭವ, ವಿಭಕ್ತಿ ಪ್ರತ್ಯಯ, ವಿರುದ್ಧಾರ್ಥಕ, ಮಾದರಿ ಅಂದರೆ ಕರ್ತೃ ಕರ್ಮ ಕ್ರಿಯಾಪದ, ಸಮಾನಾರ್ಥಕ, ಕ್ರಿಯಾಪದ ಮತ್ತು ಧಾತು, ಕ್ರಿಯಾಪದ ಮೂಲ ರೂಪ ಯಾವುದು ಅಂತ ಧಾತು, ನಾನಾರ್ಥ. ನೋಡಿ ಎಲ್ಲ ಈಸಿ ಇರ್ತದೆ. ಅರ್ಥ ವ್ಯತ್ಯಾಸ ಸಾಲ್ವ್ ಮಾಡಿ ಮಕ್ಕಳೇ ಪ್ಲೀಸ್. ಗ್ರಾಮ್ಯ ಗ್ರಾಂಥಿಕ, ಈಗ ಸೂಚನೆಯಂತೆ ಉತ್ತರ ಬರೆಯಿರಿ ಅಂತ ಇದೆ. ಸೂಚನೆಯಂತೆ ಉತ್ತರವನ್ನು ಬರೀಬೇಕು ನೀವು. ಯಾವ್ಯಾವುದು ಸೂಚನೆಯಲ್ಲಿ ಕಾಲ ನಾನು ಮೊದಲೇ ಹೇಳಿದ್ದೀನಿ. ಸೂಚನೆಯಲ್ಲಿ ಒಂದು ಕಾಲ, ಭೂತನ, ಭವಿಷ್ಯತ್ತು, ವರ್ತಮಾನ, ಅಲ್ಲಿ ಅರ್ಥರೂಪ ಕ್ರಿಯಾಪದ, ಕರ್ತರಿ ಕರ್ಮಣಿ ಪ್ರಯೋಗ, ಕರ್ತರಿ ಕರ್ಮಣಿ ಪ್ರಯೋಗ, ಅನಂತರ ಅರ್ಥರೂಪ ಕ್ರಿಯಾಪದ, ವಿದ್ಯಾರ್ಥಕ, ನಿಷೇಧಾರ್ಥಕ, ಸಂವಹನಾರ್ಥಕ. ನೆಕ್ಸ್ಟು ಗಾದೆ, ಬರೀ ಅರ್ಥ ಬರೆಯೋದು ಮಾತ್ರ, ಎಕ್ಸ್ಪ್ಲನೇಷನ್ ಇಲ್ಲ ಈ ಸಲ, ಬರೆಯೋಕ್ಕೆ ಹೋಗ್ಬೇಡಿ. ಆಮೇಲೆ ಸ್ವಂತ ವಾಕ್ಯ, ಈ ಐದನ್ನು ನೀವು ಬರಿಬೇಕಾಗುತ್ತದೆ. ಓಕೆ, ಈ ಐದು ಮಾತ್ರ. ಇನ್ನು ಬಹು ಆಯ್ಕೆಯ ಪ್ರಶ್ನೆಗಳು, ಪಠ್ಯಗಳ ಅಧ್ಯಯನ ಅಂದರೆ ಪೂರಕ ಪಾಠದಿಂದ ಇದು ಪ್ರಶ್ನೆಗಳು ಬರ್ತವಲ್ಲ ಅದು. ಮಕ್ಕಳೇ, ಪೂರಕ ಪಾಠ ಅಂದ ತಕ್ಷಣ ನೆನಪಾಗುತ್ತೆ. ನಾನು ಎಲ್ಲ 4 ಪೂರಕ ಪಾಠದ MCQ ಕೊಟ್ಟಿದ್ದೀನಿ, ದಯವಿಟ್ಟು ಫಾಲೋಅಪ್ ಮಾಡಿ ಮಕ್ಕಳೇ. ಹಾಗೆಯೇ ಸ್ವಂತ ವಾಕ್ಯನ ಫಾಲೋಅಪ್ ಮಾಡಿ, ಗಾದೆ ಫಾಲೋಅಪ್ ಮಾಡಿ ನಮ್ಮ ಯೂಟ್ಯೂಬ್ ಚಾನಲನ್ನು. ಎಲ್ಲ ರೀತಿಯ ಮಾಹಿತಿ ಕೊಡುವಂಥ CBSEಗೆ ಏಕೈಕ ಚಾನಲ್ ಇದು, ಯಾವುದೂ ಇಲ್ಲ ನಿಮಗೆ. ನೀವು ಬೇರೆ ಕಡೆ ಎಲ್ಲ ನೋಡಿದ್ರೆ ಅವೆಲ್ಲ ಬೇರೆ ಬೇರೆ ರೀತಿ ಇರ್ತವೆ. ಭಾಗ ಬಿ ಒಂದು ಹೆಮ್ಮೆ ವಿಷಯ ಏನಂದರೆ, ಅನೇಕ ಕಳೆದ 4-5 ವರ್ಷದಿಂದ ಮಕ್ಕಳುಗಳು 95 ಮೇಲಿನ ಅಂಕವನ್ನು ತೆಗೆದಿದ್ದಾರೆ, ಯಾಕಂದ್ರೆ ನಮ್ಮ ಯೂಟ್ಯೂಬ್ ಚಾನಲಿಂದ. ಹಾಗಾಗಿ ದಯವಿಟ್ಟು ಮತ್ತೆ ನೀವೆಲ್ಲರೂ ಫಾಲೋಅಪ್ ಮಾಡಿ ಅಂತ ಹೇಳ್ತೀನಿ. ಬರವಣಿಗೆ ಕೌಶಲ್ಯ 4, ಮನವಿ ಪತ್ರ ಬರೆಯುವಾಗ ಪತ್ರದ ಫಾರ್ಮೆಟ್ ಬಳಸಿ, ಫ್ರಮ್ ಅಡ್ರೆಸ್, ಗೆ ಅಡ್ರೆಸ್, ದಿನಾಂಕ, ಸ್ಥಳ, ಇಂತಿ ತಮ್ಮ ವಿಶ್ವಾಸ, ಇದೆಲ್ಲ ಬಳಸಿ ಮಕ್ಕಳೇ. ಸಿಗ್ನೇಚರ್ ಮಾಡೋದನ್ನು ಮರಿಬೇಡಿ. ಅರ್ಜಿ ಅಪ್ಲಿಕೇಶನ್ ಯಾವ ಥರ, ಅದಕ್ಕೆ ನಾನು ಒಂದು ಫಿಕ್ಸ್ ಅಡ್ರೆಸ್ ಮಾಡಿಕೊಂಡು ಅರ್ಜಿ ಅಪ್ಲಿಕೇಶನ್ ಪ್ರಾಕ್ಟೀಸ್ ಮಾಡ್ಕೊಬಿಡಿ. ಇದಿದ್ಬಿಟ್ರೆ ನಿಮಗೆ ಬೇರೆ ಯಾವುದು ಮನವಿ ಪತ್ರ ಬರೆಯುವ ಅವಶ್ಯಕತೆ ಇರೋದಿಲ್ಲ. ನಾನು ಯಾಕೆ ಇದನ್ನೇ ಬರೀರಿ ಅಂತ ಹೇಳ್ತಾ ಇದ್ದೀನಿ ಅಂದರೆ, ಇದು ಬಾಡಿಗೆ ಕಡಿಮೆ ಅಂಕ ಇದೆ, ಹಾಗಾಗಿ ಸ್ವವ್ಯವಹಾರಕ್ಕೆ ಇದು 1.5 ಅಂಕ ಇರೋದ್ರಿಂದ ಇದನ್ನೇ ಹೆಚ್ಚು ಬರೀರಿ ಅಂತ ಹೇಳ್ತೀನಿ. ಓಕೆ, ಅನಂತರ ವರದಿಯನ್ನು ಸಿದ್ಧಪಡಿಸಿ, ನಿಮ್ಮ ಶಾಲೆಯಲ್ಲಿ ವರದಿ ಸಿದ್ಧಪಡಿಸಿ 4 ಮಾರ್ಕ್ಸು. ಇನ್ನು 5 ಮಾರ್ಕ್ಸ್ ವಿಷಯನ ಕುರಿತು ಪ್ರಬಂಧ, 3 ವಿಷಯ ಕೊಟ್ಟಿದ್ದೀನಿ, ಯಾವುದಾದ್ರು ಒಂದು ವಿಷಯದ ಮೇಲೆ ಪ್ರಬಂಧ ಬರೀರಿ. ಇನ್ನು ಪಠ್ಯಗಳ ಅಧ್ಯಯನ 28 ಅಂಕಗಳು. ಇಲ್ಲಿ 2-3 ವಾಕ್ಯ, ಗದ್ಯ, ಪದ್ಯ, 2 ಪೂರಕ ಪಾಠ. ಓಕೆ, ನೀವು ನೋಡಿರ್ಬೋದು. ಆಮೇಲೆ 5-6 ವಾಕ್ಯ, ಒಂದು ಗದ್ಯ, ಒಂದು ಪದ್ಯ. ಸಂದರ್ಭ, ಸಂದರ್ಭದ ಅಷ್ಟೇ, ಒಂದು ಗದ್ಯ, ಒಂದು ಪದ್ಯ, ಒಂದು ಗದ್ಯ, ಒಂದು ಪದ್ಯ.
ಆಮೇಲೆ ಸಂದರ್ಭ ಬರೆಯುವಾಗಲೂ ಅಷ್ಟೇ ಮಕ್ಕಳೇ, ಪಾಠದ ಹೆಸರು, ಲೇಖಕರ ಹೆಸರು, ಗದ್ಯದ ಹೆಸರು ಮತ್ತು ಲೇಖಕರ ಹೆಸರು, ಪದ್ಯದ ಹೆಸರು ಮತ್ತು ಪೊಯಮ್, ಇದು ಕವಿಗಳ ಹೆಸರು, ಇದು ಬರೆಯುವುದನ್ನು ಮರಿಬೇಡಿ ಮಕ್ಕಳೇ. 8-10 ವಾಕ್ಯ. ಗದ್ಯ 2 ಇರುತ್ತದೆ, ಯಾವುದಾದ್ರು ಒಂದು ಅಥವಾ ಅಂತ ಇರುತ್ತದೆ, 4 ಮಾರ್ಕ್ಸ್. ಪದ್ಯ 8-10 ವಾಕ್ಯ ಅಥವಾ ಅಂತ ಇರ್ತದೆ, ಯಾವುದಾದ್ರು ಒಂದನ್ನು ಬರೆಯಿರಿ. ಅಷ್ಟೇ ಮಕ್ಕಳೇ, ಅಷ್ಟೇ ಅಲ್ಲ. ಧನ್ಯವಾದಗಳೊಂದಿಗೆ ಅಮೃತೇಶ್ವರಿ ಕಟ್ಟಿಮನಿ. ಹೆಚ್ಚಿನ ಮಾಹಿತಿಗೆ ಈ ಕೆಳಗಿನ ಗುಂಪುಗಳನ್ನು ಸೇರಿಕೊಳ್ಳಿ. ಅಷ್ಟೇ ಅಲ್ಲ, ಕನ್ನಡ ವ್ಯಾಕರಣ ಸಿಂಗಾರ ಪುಸ್ತಕಕ್ಕಾಗಿ ಸಂಪರ್ಕಿಸಿ. ಯಾಕಂದರೆ CBSEಯಲ್ಲಿ ಹೊಸದಾಗಿ ಸಿದ್ಧಪಡಿಸಿರುವಂಥ ವ್ಯಾಕರಣ ಪುಸ್ತಕ ಅಂದರೆ ಇದು ಫಸ್ಟು CBSEಗೆ ಅಂತ ಪರ್ಟಿಕ್ಯುಲರ್ ಆಗಿ ಸಿದ್ಧಪಡಿಸುವುದು. ನಿಮಗೆ CBSEಗೆ ಅಂತ ಸಿಗುತ್ತವೆ ಕೆಲವುಗಳು, ಆದರೆ ಪರ್ಟಿಕ್ಯುಲರ್ ಆಗಿ ಅದರ ವಿಷಯನ ಓಪನ್ ಮಾಡಿ ನೋಡಿದಾಗ ವರದಿ ಇರ್ಬೋದು, ಪತ್ರಲೇಖನ ಇರ್ಬೋದು, ಅಥವಾ ಗ್ರಾಮರ್ ಇರ್ಬೋದು, ಇವೆಲ್ಲ ಪರ್ಟಿಕ್ಯುಲರ್ ಆಗಿ CBSEಗೆ ಅಂತ ಇಲ್ಲ, ಬೇರೆ ಬೇರೆ ಬುಕ್ಕಿನಲ್ಲಿ. ಹಾಗಾಗಿ ಅವು ಬೇರೆ ಬೇರೆ ಸಿಲೆಬಸ್ಸಿಗೂ ಸಂಬಂಧಪಟ್ಟಿದ್ದಾವೆ. ಆದರೆ ಇದು ನಮ್ಮ ಕನ್ನಡ ವ್ಯಾಕರಣ ಸಿಂಗಾರ, ಇದು ಕೇವಲ CBSE ಮಕ್ಕಳಿಗೆ ಮಾತ್ರ ಸಂಬಂಧಪಟ್ಟಿರುವಂಥ ಪುಸ್ತಕ. ಹಾಗಾಗಿ ಸಂಪರ್ಕಿಸಿ. ಶಾರದಾ ಪ್ರಕಾಶನ 9741616955 ಈ ನಂಬರ್ಗೆ ನೀವು ಸಂಪರ್ಕಿಸಿದರೆ ಪುಸ್ತಕ ನೇರವಾಗಿ ಸಿಗುತ್ತದೆ, ಪುಸ್ತಕ ನಿಮ್ಮದಾಗುತ್ತದೆ. ಅಷ್ಟೇ ಅಲ್ಲ, ಈ ಕೆಳಗಿನ ಲಿಂಕ್ಗಳನ್ನೆಲ್ಲವನ್ನು ಸೇರಿಕೊಡಿ. ಅಷ್ಟೇ ಅಲ್ಲ ಮಕ್ಕಳೇ, ಪ್ರಶ್ನೆ ಪತ್ರಿಕೆ, ಉಚಿತ ಪ್ರಶ್ನೆ ಪತ್ರಿಕೆಗಾಗಿ ಸಂಪರ್ಕಿಸಿ ಈ ನಂಬರಿಗೆ. ಉಚಿತ ಪ್ರಶ್ನೆ ಪತ್ರಿಕೆ ಸಂಪರ್ಕಿಸಿ. ಮತ್ತೊಮ್ಮೆ ಹೇಳ್ತಾ ಇದ್ದೀನಿ, ನೀವಿನ್ನು ನಮ್ಮೂರು ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಲಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ. ಧನ್ಯವಾದಗಳು. Thank you. Bye bye.